ಮಾಡಿದ್ ಅಯ್ಯೋ ನಡಿ ಆಯ್ತು.
ಯಾವಾಗ ಹೊಡೆಯೋದೇ ಆಗೋಯ್ತಪ್ಪ ನನಗೆ. ಪಾಪದ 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 ಹುಡುಗ ಸಿಕ್ಕಿದ್ದಾರೆ ಅಂದ್ರೆ ಯಾವಾಗಲೂ ಹೊಡೆಯೋದೇ ಆಗೋಯ್ತು ನೋಡಿ.
ಯಾವಾಗ ಹೊಡೆದೆ ಅಲ್ಲ. ಏ
ನೋಡ್ಕೊಳ್ಳಿ, ಒಂದು ವರ್ಷ ಆದ್ಮೇಲೆ ಚೇಂಜ್ ಸರ್ ದಿವ್ಯನೇ ಕಾರಣ ಅದು.
ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಹ್ಮ್
ಹ್ಮ್ ಇವತ್ತು ನಮ್ಮ ತೋಟದಲ್ಲಿ ಹಬ್ಬ ಮಾಡಬೇಕು ಅಂತ ಹೇಳಿ, ಹ್ಮ್ ಮೊದಲೇ ಹಬ್ಬ ಅಲ್ವಾ ಇದು ನಮ್ಮಿಬ್ರಿಗೆ?
ಹ್ಮ್ ಇಬ್ರು ಫಸ್ಟ್.
ಹೌದು, ಅದಕ್ಕೋಸ್ಕರ ಇಬ್ರು ಮೀಟ್ ಮಾಡಿದೀವಿ ಇವತ್ತು.
ಹ್ಮ್
ಹ್ಮ್ ಮತ್ತೆ ಏನು ಮಾತಾಡು ಏನಾದ್ರು.
<laughs> ನಾನು ಮಾತಾಡ್ಬೇಕಾ?
ಹ್ಮ್ ಹೇಳಿ, ಎಲ್ರಿಗೂ ವಿಶ್ ಮಾಡು.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು.
ನಾನು ಮಾಡ್ದಾ? ನಾನು ಮಾಡೋದಿಲ್ಲ, ನಾನು ಮಾಡೋದಿಲ್ಲ. ಆಯ್ತು ಬಿಡು, ಬೆಳಗ್ಗೆನೆ ಮಾಡ್ದೆ. ಹ್ಮ್ ಮಾಡಲಿಲ್ಲ, ಅದಕ್ಕೆ ಬನ್ನಿ ನೋಡ್ಕೊಂಡು ಹೋಗ್ತಾ ಇದೀನಿ ನೋಡಿ. ಹಾಗೆ.
ಏನ್ ಮಾತಾಡ್ಬೇಕು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಇಲ್ಲೇ ಪೂಜೆ ಮಾಡೋದು, ಬಾ ತೋರಿಸ್ತೀನಿ.
ಏ ಮಳೆ ಸ್ಟಾರ್ಟ್ ಆಯ್ತು, ಮಳೆ ಸ್ಟಾರ್ಟ್ ಆಯ್ತು.
ನೀನೇ ಅಲ್ವಾ ಮಳೆ ಬೇಕು ಅಂತ ಹೇಳಿದ್ದು?
ಹ್ಮ್ ನಾನಾ ನಾನು ನನ್ನೇ ಕೆಟ್ಟ ಮಾಡ್ತಾ ಇದ್ದೀನಿ.
ಹೌದು, ನಾವಿಬ್ರು ಮೀಟ್ ಮಾಡಿದಾಗೆಲ್ಲ ಮಳೆ ಬರುತ್ತೆ.
ಕಾರಣ ಏನು ಹೇಳಿ?
ಗೊತ್ತಿಲ್ಲ.
ಹೇಳ ಬಿಡ, ರೆಕಾರ್ಡ್ ಆಗ್ತಾ ಇದೆ. ಏ ಜಾಸ್ತಿನೇ ಆಯ್ತು.
ಹ್ಮ್ ಮನೆಗೆ ಹೋಗೋಣ ನೋಡಿ.
ಹ್ಮ್ ಆಯ್ತು, ಮನೆಗೆ ಹೋಗೋಣ ಬಾ.
ಇಲ್ಲೇ
ಆಯ್ತು, ಇಲ್ಲಿ ಪೂಜೆ ಮಾಡುವುದು.
ಇಲ್ಲೇ ಪೂಜೆ ಮಾಡೋದು ಗಣೇಶ ಹಬ್ಬಕ್ಕೆ. ನಾವಿನ್ನೂ ಮಾಡಿಲ್ಲ, ನಮ್ಮ ಅಜ್ಜಿ ಮಾಡಿರೋದು ಅದು. ನಮ್ಮ ಅಮ್ಮ ಬರ್ತಾ ಇದ್ದಾರೆ. ಹ್ಮ್ ನಾವಿಬ್ರು ಫಸ್ಟ್ ಬಂದು, ನಾ ಅಮ್ಮ ಮತ್ತೆ ತಮ್ಮ ಇಬ್ರು ಬರ್ತಿದ್ದಾರೆ. ಸರಿ, ಇವಾಗ ಮಳೆ ಜಾಸ್ತಿ ಬರ್ತಾ ಇದೆ, ಅದಕ್ಕೆ ಮನೆಗೆ ಹೋಗ್ತೀವಿ ಇಲ್ಲೇ.
ಬಾ.
ಇದು ಆಲ್ರೆಡಿ ನಿಮ್ಗೆ ಗೊತ್ತಿರುತ್ತೆ, ಇದು ನಮ್ಮ ತೋಟದ ಮನೆ. ಒಂದ್ಸಲಿ ವ್ಲಾಗ್ ಕೂಡ ಮಾಡಿದೀವಿ ಇದನ್ನ, ಹೋಮ್ ಟೂರ್ ಮಾಡಿದೀವಿ ಇದನ್ನ. ಒಂದ್ ಸಾಂಗ್ ಹೇಳು ನೋಡುವ. ನಮ್ ಶಾಂತಮ್ಮ ಶಾಂತ ಅಜ್ಜಿ ಮನೆಗೆ ಬಂದು ಮಳೆ ತುಂಬಾ ಜಾಸ್ತಿ ಬರ್ತಿದೆ, ಎಲ್ಲ ಮಳೆ ತುಂಬಾ ಜಾಸ್ತಿ ಬರ್ತಾ ಇದೆ. ಎಲ್ರಿಗೂ ಹಾಯ್ ಹೇಳಮ್ಮ, ಹಾಯ್ ಹೇಳು.
ಅಯ್ಯೋ ಬಾಯಿ ಬೇರೆ
ಅಜ್ಜಿ ಹೇಳುತ್ತೆ, ನಮ್ಮ ವಿಡಿಯೋ ನೋಡಿದ್ಯಾ?
ಅವತ್ತಿನೇ ಇಲ್ಲ ಇವತ್ತು ಗೊತ್ತು.
ಹ್ಮ್ ಈ ಅಜ್ಜಿನ ಹೇಳ್ತಾರೆ. ಒಂದ್ಸಲಿ ಮ್ಯಾಗಿ, ಒಂದ್ಸಲಿ ಮ್ಯಾಗಿ ತಿನ್ಸಿದ್ದು ಅದೇನಮ್ಮ ನಿಮ್ಗೆ? ಮ್ಯಾಗಿ ಮ್ಯಾಗಿ ಹೇಗಿತ್ತು?
ಎಲ್ಲ ಅವಾಗಲೇ ತಿಂದಿದ್ದು ನೀವು. ಶ್ರೀಕೃಷ್ಣ ನೀನು ಬಂದು ಮಾಡಿ.
ಹಬ್ಬ ಮಾಡಿದ್ರಾ? ಹ್ಮ್ ಏನೇನ್ ಮಾಡಿದ್ಯಾ ಸ್ಪೆಷಲ್ ಇವತ್ತು?
ನಾನು ಏನೇನೋ ನಮ್ಮ ಬಡವ್ರ ದುಡ್ಡು ತಕೊಂಡು ಮಾಡಿದ್ದೀನಿ. ಸಾವುಕಾರರ ತಕ ಇಲ್ಲ, ಸಾವುಕಾರರ ತಕ ಇಲ್ಲ.
ಆ ಆಯ್ತು ಹೇಳಮ್ಮ, ಏನೇನ್ ಮಾಡಿದೀರಾ?
ನಾನು ಕಡುಬು ಕಡುಬು
ಹೇಳಮ್ಮ.
ಎಲ್ಲರೂ ಬರ್ತಾ ಐತೆ ಅವ್ರ ಮಳೆ ಮಳೆ ಬರ್ತಿದೆಯಲ್ಲ.
ಬಂದಿರು ಮಾಡ್ಬೋದಾ? ಮಳೆ ಸಿಕ್ತು. ಅವತ್ತಿಂದ ಇರಲಿಲ್ಲ ಮಳೆ, ಇವತ್ತು
ಶಾಂತಮ್ಮ ಹಬ್ಬ ಎಲ್ಲ ಮಾಡ್ದೇನಮ್ಮ? ಹಬ್ಬ ಮಾಡ್ದಾ?
ಮಾಡಿದೆ ಕಣವ.
ಇಲ್ಲಿ ಏನಾದ್ರು ಮಾತಾಡ್ಬಾ.
ಏನು ಮಾತಾಡೋಣವ?
ಏನೇನ್ ಮಾಡಿದ್ಯ ಹೇಳು.
ನಾನೇನು ಮಾಡಲಿಲ್ಲ, ತಿಂಬಿಟ್ಟು ಮಾಡಿದೆ.
ತಂಬಿಟ್ಟು ಮಾಡ್ದ? ಹಾ, ಆಮೇಲೆ
ಆಮೇಲೆ ಏನಿಲ್ಲ, ಹೆಂಗೆ ಹೆಂಗೋ ಮುಂದಾಗಿ ದೇವ್ರು ಮಾಡಿದೆ.
ಎಲ್ರಿಗೂ
ದೀಪಾವಳಿ ಒಂದು.
ಎಷ್ಟು ಗಂಟೆಗೆ ಮಾಡಿದೆ? ಎಷ್ಟು ಗಂಟೆಗೆ ದೇವ್ರು ಮಾಡಿದೆ?
ಅಪ್ಪ ಊರಿಗೆ ಬತ್ತಲ್ಲ,
ಹ್ಮ್
ಅವಾಗ ತಿಂಬಿಟ್ಟು ತಿನ್ಕೊಂಡು ಬಂತು, ಅಷ್ಟೊತ್ತಿಗೆ ಮಾಡಿಬಿಟ್ಟಿದ್ದೆ.
ಹೌದಾ? ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಅಂತ ಹೇಳು.
ಅಯ್ಯೋ ಏನು ಬರಲ್ಲಮ್ಮ,
ಹೇಳಮ್ಮ. ಹ್ಯಾಪಿ ಗಣೇಶ ಚತುರ್ಥಿ ಹೇಳು. ಹ್ಯಾಪಿ ಹೇಳು, ನಾನು ಹೇಳ್ಕೊಟ್ಟಿದ್ದು ಹೇಳು.
ನನಗೆ ಬರಲ್ಲ ಕಣವ.
ಹ್ಮ್ ಸರಿ ಆಯ್ತು. ಇನ್ನು ಕ್ಯಾಪ್ ಕೊಟ್ಟಿರೋದು ಮಳೆ ಬರ್ತಿದೆ ಅಂತ
ಹ್ಞೂ ಮಾಡಿಯಪ್ಪ, ಪರವಾಗಿಲ್ಲ, ಚೆನ್ನಾಗಿ ಕಾಣಿಸ್ತೀಯ.
ಹಿಡ್ಕೊ, ಕೈ ನೋಯ್ತೈತೆ.
ಅಯ್ಯೋ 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 ಅಪ್ಪ, ಆಹಾ, this is Divya.
On ಮಾಡಿದ್ದೆ ವಿಡಿಯೋ ಹೋಗ್ಲಿ
ಹ್ಞೂ ನಾನಾಗಿದೆ ಮೇಡಮ್, ಏನೋ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಹೋಗ್ಲಿ. ಆಮೇಲೆ ಎಲ್ಲರೂ ಹಿಂಗ ಹಾಕೊಂಡ್ರು
ರೌಡಿ ಬೇಡಮ್ಮ, ಹಿಂದೆ ಬೇಡ, ಹಿಂಗೆ ಸರಿ ಹಿಂಗೆ.
ರೋಡಿನ
This is best.
ಮಳೆಯಲ್ಲಿ ನೆನೀತಿದ್ರು ಟೋಪಿ ಇಟ್ಕೊಂತಿದ್ದಾರೆ.
ಎಲ್ಲ ನೋಡಿ ನಾನೇ ಆಗ್ತಾ ಇದ್ದೀನಿ, ಓಕೆನಾ?
ಆಹಾ, ಈಗ ಹಾಕದು
ಹ್ಞೂ ಏನು ಮೇಡಮ್ ಮುಗ್ತಾ ಇದ್ದೀರಾ? ಎಲ್ಲಿ ಯಾವ ಕಡೆ ಈಗ?
ತೋಟದ
ಜಾಗ್ರತೆ, ನಿಧಾನಕ್ಕೆ ಬಾ.
ಹಂಗೆ ವಿಡಿಯೋ ಆನ್ ಮಾಡಿದ್ಯಾ?
ಹ್ಞೂ
ಹ್ಮ್ ಆಗಲ್ಲ ಇಲ್ಲಿ.
ನಾವಿರ್ಬೇಕಾದ್ರೆ ಯಾಕೆ ಇಷ್ಟೊಂದು ಸ್ಪೆಷಲ್? ಬನ್ನಿ.
ಅಯ್ಯಪ್ಪ, ಏನಕ್ಕೆ ಇಲ್ಲೇ ಇದ್ರೆ ಆಗಲ್ವಾ? ಮಳೇಲಿ ಏನಕ್ಕೆ ಸುಮ್ಮನೆ?
ಆಗಿಂದ ಏನೇನೋ ಮಾತಾಡ್ದೋ ಗೊತ್ತಾ, ಆದ್ರೆ ವಿಡಿಯೋನೇ ಆನ್ ಮಾಡಿರ್ಲಿಲ್ಲ.
ಅವ್ರು ಕೇಳೋಣ ಹತ್ರ.
ಹ್ಮ್ ಹೇಳಿ ಇವಾಗ ಹೇಳಾಯ್ತು.
ಈಗ ಏನು ಹೇಳಲ್ಲ, ನಾನು ಮರ್ತೋಗ್ಬಿಟ್ಟಿದ್ದೀನಿ ನಾನು.
ಹ್ಮ್ ಸರಿ ಆಯ್ತು, ಬಾ ಅಲ್ಲಿಗೆ ಹೋಗೋಣ.
ಹ್ಞೂ ಕೇಳ್ತಾರೆ ಈಗ, ಆನ್ಸರ್ ಏನು ಮಾಡ್ತೀಯಾ?
ಏನಂತ?
ಮಳೆ ತಪ್ಪ ಕೇಳ್ತಾ ಓಟ ನೋಡ್ತಾ ಇದ್ದೀನಿ ಅಂತ ಹೇಳ್ತೀಯಾ?
ಹ್ಮ್
ವಾ, ಖಾಲಿ ಇಡೋಕ್ಕಾಯ್ತಿಲ್ಲ ಇಲ್ಲಿ.
ಹ್ಮ್
ನಾನೇನು ಪೂಜೆ ಮಾಡೋದು, ನೀನು ಪೂಜೆ ಮಾಡ್ಬೇಕು, ಓಕೆನಾ?
ಯಾಕೆ ಪೂಜೆ ಮಾಡಕ್ ಬರಲ್ವಾ ನಿನಗೆ?
ಬರಲ್ಲ ಸೀರಿಯಸ್ಲಿ, ನೀನು ಪ್ರೊಸೀಜರ್ ಅದು ಓಕೆ, ಬೇರೆ ಪ್ರೊಸೀಜರ್ ನಂಗೆ ಗೊತ್ತಿಲ್ಲ.
ಹೌದಾ? ಹಾ ಹಾ ಅಪ್ಪಾಜಿ ಇಲ್ಲಿದ್ದೀವಿ ಬಾ. ಹಾ, ಪೂಜೆ ಮಾಡಕ್ ಬಂದು ಪೂಜೆ ಮಾಡಲ್ಲ ಅಂತೀಯಲ್ಲ. ಹ್ಮ್ ಓಕೆ. ಚಿಕ್ಕ ಮಗು ಥರ ನೋಡಿ ಹೇಗೆ ಗಲೀಜು ಮಾಡ್ಕೊಂಡಿದ್ದಾರೆ.
ಆ ವಿಡಿಯೋ ಫೋನ್ ನಿಮಿಷ,
ಮಾಡಲ್ಲ.
ನಾನು ಡೈರೆಕ್ಟಾಗಿ ಹೇಳ್ತೀನಿ, ಕಾಯಿ ಕೇಳ್ಸ್ಕೊಂಡ್ರೆ ಇಲ್ಲ.
ಬಿಟ್ಕೊಳ್ಳ ಅಂದೆ. ಹಾ ಯವ್ವ,
ನೀವು ಮೆಟ್ಕೊ ಬರ್ಲಿಲ್ವಾ?
ನಾವು ನಾವು ದಡ್ರ, ನಾವು ಬಿಟ್ಕೊಳ್ಳೋಕೆ
ಏ ಅವಾಗಿನ ಕಷ್ಟ ಆಗಿದೆ, ಇವಾಗ ಕಷ್ಟ ಆಯ್ತಾ ಸೀರಿಯಸ್ಲಿ. ಏ ಆಫ್ ಮಾಡು, ಆಫ್ ಮಾಡು.
ಮಮ್ಮಿನ
ಹಾ
ಜಾಸ್ತಿ ಮಳೆ ಬಂತು ಅಲ್ವಾ
ಕೇಳ್ತಿದ್ರಲ್ಲ ಮಳೆ ಬರಬೇಕು ಅಂತ.
ಮಳೆ ಮಳೆ ಇರ್ತಾವ ಉಯ್ತು ಹೆಂಗ ಇನ್ನೂ ಇರ್ಬೇಕು.
ಅಪ್ಪಾಜಿ? ಇನ್ನೂ ಮಳೆ ಬರಬೇಕು ಅಂತ ಅಂದ್ರೆ ಅವ್ರಿಗೊಂದು ಫೋನ್ ಮಾಡ್ಬೇಕಂತೆ, ಡೈಲಿ ಬರ್ತಾರಂತೆ.
ಯಾವ್ದು ಇರಲ್ಲ.
ಅದು ಬಿಡಿ, ನಾನು ಬಂದಾಗೆಲ್ಲ ಮಳೆ ಬರ್ತಾ ಇದೆ.
ಪೂಜೆ ಎಲ್ಲ ಕಂಪ್ಲೀಟ್ ಆಯ್ತು, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಹ್ಮ್ ಬ್ಯಾಕ್ ಟು ಹೋಮ್.
ಇನ್ನು ಓಕೆ, ಇನ್ನು ಮನೇಲಿ ಸಿಗೋಣ. ಅಲ್ಲೇನು ವಿಡಿಯೋ ಮಾಡಲ್ಲ ಇವ್ರ ಜೊತೆ, ಇನ್ನು ಲಾಸ್ಟ್ ಇನ್ನು ಇಲ್ಲಿ.
ಅದೇ ವಿಡಿಯೋ ಮಾಡಲ್ಲ. ಹಾಂ,
ಹಾ, ಅಂದ್ರೆ ಇವಾಗ ಇವತ್ತು ಆಯ್ತು, ಇವತ್ತು ಲಾಸ್ಟ್ ವಿಡಿಯೋ ಇನ್ ಮಾಡೋದು.
ಇವತ್ತು ಲಾಸ್ಟ್ ಅಂತ ಹೇಳು.
ಅಯ್ಯೋ ನಡಿ ಆಯ್ತು.
ಏಯ್ ಏನು ವಿಡಿಯೋ ನೋಡ್ತಾರಮ್ಮ, ಮರ್ಯಾದೆ ಉಳಿಸು.
ಓಕೆ,
ಏನು ಈಗಲೇ ಇಲ್ಲ ಏನಂತಾರಮ್ಮ ನನಗೆ? ಬರೀ ಯಾವಾಗ ಹೊಡೆಯೋದೇ ಆಗೋಯ್ತಪ್ಪ ನನಗೆ. ಪಾಪದ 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 ಹುಡುಗ ಸಿಕ್ಕಿದ್ದಾರೆ ಅಂದ್ರೆ ಯಾವಾಗಲೂ ಹೊಡೆಯೋದೇ ಆಗೋಯ್ತು ನೋಡಿ.
ಯಾವಾಗ ಹೊಡೆದೆ ಅಲ್ಲ?
ನೋಡ್ಕೊಳ್ಳಿ, ಒಂದು ವರ್ಷ ಆದ್ಮೇಲೆ ಚೇಂಜ್ ಸರ್ ದಿವ್ಯನೇ ಕಾರಣ ಅದು.
ಏನ್ ಕಂಪ್ಲೇಂಟ್ ಮಾಡ್ತಿದ್ಯಾ?
ಹೌದು.
ಹಾ, ಏನ್ ಯಾವಾಗ್ಲೂ ಏನ್ ನಾನು ನಿನ್ಗೆ ಹೊಡೆದ್ಬಿಟ್ಟಿರೋ ಥರ? ಹಾ, ಯಾವತ್ತು ಹೊಡೆದಿದ್ದೀನಿ ಹೇಳು?
ಹ್ಮ್ ಈಗ ತಾನೆ ಎಷ್ಟು ಒಂದು ನಿಮಿಷ ಆಗಿಲ್ಲ, ಯಾವಾಗಂತ ಬೇರೆ ಕೇಳ್ತೀಯ.
ಹಾ ಸರಿ ಆಯ್ತು, ನಡಿಯಪ್ಪ ಹೋಗೋಣ. ಹ್ಮ್, ಸ್ಟಾರ್ಟ್ ಮಾಡಿ ಸರ್.
ಮೇಡಮ್ ಚೆನ್ನಾಗಿದೆ, ಕಾರ್ ಓಡ್ತಾ ಇದ್ದೀನಿ, ವೆಯ್ಟ್ ಮಾಡಿ. ಅಯ್ಯೋ ನಿಮ್ದು ಏನು ಇಲ್ಲ ಅಂತ ಗೊತ್ತ ನನಗೆ.
ಓಕೆ,
ಏ ಗುಂಡಿಗೆ ಹೋದೆ, ಗುಂಡಿಗೆ ಹೋಗಲ್ಲ. ಕಮಾನ್
ಕಾವ್ಯ ಮನೆಗೆ ಹೋಗ್ತಾ ಇದೀವಿ ಇವಾಗ. ಕಾವ್ಯನ್ಗೆ ಸರ್ಪ್ರೈಸ್ ಕೊಡೋದಕ್ಕೋಸ್ಕರ.
ನಾನು ದಿವ್ಯದು ಏ ಅದೇನಾಗಲ್ಲ.
ಸೀಟು ಏನು ಹೊಡೆಯಲ್ಲ, ಕಾಲು ಎಲ್ಲ ಏನು ಯಾವ್ದೆಲ್ಲ ಬಂದಿದ್ದೀರಿ ಪಾಪ.
ಕಾವ್ಯ ಎಲ್ಲಿ? ಕಾವ್ಯ ಹಾಯ್.
ಹಾಯ್ ಸಿಂಚು.
ಹಾಯ್.
ಹಾಯ್.
ಹಾ, ಆಮೇಲೆ
ಏನ್ ಮಾಡ್ತಿದ್ದೀರಾ ಮೇಡಮ್?
ನಾನು ರೈಸ್ ಮಾಡ್ತಾ ಇದ್ದೆ.
ಇನ್ನೊಬ್ರು ಬಂದಿದ್ದಾರೆ ಗೊತ್ತಾ?
ಧನುಷು.
ನೋಡ್ದಾ?
ಹಾ, ನಮ್ಮ ಮನೆ ಹೇಳಿ.
ನೋಡಿ ಹೇಳು, ಅವಾಗಿಂದ ನಾನೇ ಮಾತಾಡಿದ್ದೀನಿ, ಮಾತಾಡು.
ಹೌದಾ? ನಮ್ಮ ಮನೆ ಸ್ಪೆಷಲ್ ವಡೆ ತಗೊಳ್ಳಿ ದಿವ್ಯಾ.
ಹ್ಮ್, ವಡೆ ಎಲ್ಲ ಕಡುಬು ಕೊಡ್ತಾರೆ ಹೇಳು, ವಡೆ ಕೊಡ್ತಿದ್ದಾಳೆ.
ಕಡುಬು ಇವಾಗ ಸ್ಟಾರ್ಟ್ ಮಾಡ್ಬೇಕು, ಇನ್ನೂ ಮಾಡಿಲ್ಲ.
ಹ್ಮ್ ಓಕೆ, ಹಬ್ಬ ಎಲ್ಲ ಮಾಡಿದ್ರು ಮೇಡಮ್?
ಹಾ, ಮಾಡ್ದು ನಂಗೆ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಹಾ, ಆಮೇಲೆ ನಮ್ಮ ಅಜ್ಜಿ ಅಜ್ಜಿ ಸೂಪರ್ ಅಂತ ಹಾಕ್ತಾ ಇರ್ತೀರಲ್ಲ ನೋಡಿ ಅಜ್ಜಿ.
ನಮ್ಮ ಅಜ್ಜಿ ಹ್ಯಾಪಿ ಗಣೇಶ ಚತುರ್ಥಿ ಅಜ್ಜಿ.
ಹಾಂ,
ಹ್ಯಾಪಿ ಅಜ್ಜಿ ಬೇಡ ಕಣಜ್ಜಿ.
ಹ್ಯಾಪಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಗೌರಿ ಗಣೇಶ ಹಬ್ಬದ ಹಬ್ಬದ ಶುಭಾಶಯಗಳು. ಹ್ಞೂ, ನಮ್ಮ ಅಜ್ಜಿ ಇಷ್ಟ ಇಷ್ಟ
ಹಾಂ ಹಾಂ,
ಗೌರಿ ಗಣೇಶ.
ಅಜ್ಜಿ ಎಲ್ಲರೂ ಅಜ್ಜಿ ಸೂಪರ್ ಅಜ್ಜಿ ಸೂಪರ್ ಅಂತ ಅಂತಿರ್ತಾರೆ ಕಣಜ್ಜಿ. ಅವ್ರಿಗೆಲ್ಲ ಏನ್ ಹೇಳಜ್ಜಿ ಅವ್ರಿಗೆ ಒಂದ್ ಸ್ವಲ್ಪ.
ಹಂಗೆ ಅಂದ್ವ. ಏನು ಹೇಳೋಣ ಈಗ ಅವ್ರನ್ನ?
Thank you ಅಜ್ಜಿ.
Thank you ಕಣೋ.
ಇನ್ನು ಇನ್ನು
ನಿನ್ನ ಚೆನ್ನಾಗವ್ರೆ ಚೆನ್ನಾಗವ್ರೆ ಅಂತ ಎಲ್ಲರೂ ಹೇಳ್ತಿರ್ತಾರೆ.
ಹಾಂ,
ಸೂಪರ್ ಅಜ್ಜಿ ಸೂಪರ್, ನನ್ಕಿಂತ ಜಾಸ್ತಿ ನಿನ್ನೆ ಹೇಳ್ತಾರೆ ಸೂಪರ್ ಅಜ್ಜಿ.
ಮೇಡಮ್ಗಳು.
ಹ್ಞೂ
ಹಾಂ, ಮೇಡಮ್ದಿರೋ ಯಾರು?
ಫ್ಯಾನ್, ನಿನ್ ಫ್ಯಾನ್ಸ್ ಕಣಜ್ಜಿ.
ಹಾಂ, ಆಗಲಿ ಬಾ.
ಹ್ಮ್ ಎಲ್ರಿಗೂ Thank you ಹೇಳು.
ಎಲ್ಲರಿಗೂ thank you ಕಣವ.
ಹ್ಮ್
ಹ್ಞೂ, ಏನು ಹುಡುಗರು ಬಿಡಲ್ರು ನನಗೆ ಬರಲ್ಲ, ಏನು ತಿಳ್ಕೊಬೇಡ್ರಿ. ಹಾಂ, ಇನ್ನೇನು ಹೇಳಲ್ಲ ನನ್ನ ಮಗ. ಹಾಂ
thank you ಕಣವ ಅಂತ ಬರೀ ಹುಡುಗಿರ್ಗೆ ಮಾತ್ರ ಹೇಳ್ದಲ್ಲ, ಹುಡುಗರು ಏನ್ ಮಾಡವ್ರು ನಿನ್ಗೆ?
ಹಾಂ, ಹುಡುಗರಿಗೂ ಹೇಳ್ಬೇಕಾ? Thank you ಕಣಪ್ಪ. ಹ್ಞೂ.
ದಿವ್ಯಾ, ಮೊದಲ ವರ್ಷದ ಮೊದಲ ವರ್ಷದ ಹಾಂ
ಹ್ಮ್ ಹೇಳಪ್ಪ. ಮೊದಲ ವರ್ಷದ ಅಂದ್ರೆ
ಮೊದಲ ವರ್ಷದ
ಫಸ್ಟ್ ಟೈಮ್ ಗಣೇಶ ಹಬ್ಬ ಇಬ್ರು ಜೊತೆ ಮಾಡ್ತಿರೋದಲ್ವಾ?
ಹೌದು, ಒಂದು ಒಂದು ಹಬ್ಬ ಸ್ಪೆಷಲಿ ಹಬ್ಬ ನಾವು ಫಸ್ಟ್ ಟೈಮ್ ಮಾಡಿದ್ದು.
ಹಾಂ ದಿವ್ಯಾ, ಗಣೇಶ ಹಬ್ಬದ
ಗಣೇಶ ಹಬ್ಬ ಎಷ್ಟೊಂದ್ಸಲಿ ಮಾಡಿದೀವಿ, ಆದ್ರೆ ಇಬ್ರು ಜೊತೆ ಸೇರ್ಕೊಂಡು ಹಬ್ಬ ಮಾಡ್ತಿರೋದು ಈ ಸಲ ಫಸ್ಟ್.
ಗಣೇಶ ಹಬ್ಬ ಫಸ್ಟ್ ಎಲ್ಲ ಹೇಗೆ ಮಾಡ್ತಿದ್ರಿ?
ಫಸ್ಟ್ ಎಲ್ಲ ಆಗ ಚಿಕ್ಕ ವಯಸ್ಸಲ್ಲ, ಚಿಕ್ಕ ವಯಸ್ಸಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಿದ್ವು.
ಹಾಂ
ಆದ್ರೆ ಈಗೆಲ್ಲ ಆ ಥರ ಮಾಡೋಕ್ಕಾಗಲ್ಲ. ಒಂದು ಪ್ಲೇಟ್ ಇಟ್ಟು ಅಲ್ಲಿ ಪ್ರಸಾದ ಕೊಡ್ತಿರಲ್ಲ,
ಹ್ಞೂ.
ಪ್ರಸಾದದ ಮೇಲೆ ಕಣ್ಣು ಅಲ್ವಾ?
ಪ್ರಸಾದ ಇಸ್ಕೊಂಡು ನಾ ಅಮ್ಮನ್ಗೆ ಹೇಳುವೆ, ಅಮ್ಮ ಇವತ್ತು ನಾನಂತೂ ಊಟ ಮಾಡಲ್ಲ ಅಂತ. ನೀನ್ ಮಾಡಿದ್ಯಾ ಆ ಥರ?
ಇಲ್ಲಪ್ಪ,
ಮಾಡಿಲ್ವಾ? ಸೀರಿಯಸ್ಲಿ?
ಅಷ್ಟೊಂದು ನಿಮ್ಮ ಥರ ಪ್ರಸಾದಕ್ಕೋಸ್ಕರ ಕಾಯಲ್ಲ ನಾವು. ಕೊಡೋ ಇಷ್ಟು ಪ್ರಸಾದಕ್ಕೆ ಒಂದು ಅವರ್ ಕಾಯ್ಬೇಕಾ?
ಅಯ್ಯೋ, ಒಂದ್ಸಲ ದಿವ್ಯಾ ಎಲ್ಲ ಹೋಯ್ತಿದ್ದು. ಎಷ್ಟ್ ಸಲ ಹೋಗ್ತಿದ್ದೆ ದಿವ್ಯಾ?
Three to four
ಒ- ಒಬ್ರು ಅದು ಮೈಕಲ್ಲಿ ಕೇಳಿಸ್ಕೊತಾ ಇರೋರು. ದಿವ್ಯಾ ಕಾವ್ಯ ಈ ಗಣೇಶ ಆದ್ಮೇಲೆ ಈ ಗಣೇಶಂಗೆ ಹೋಗೋಣ.
ಹ್ಞೂ, ನಿಮ್ಮೂರು ಮೂರಾ ಕಡೆ ಇರ್ತೀರಲ್ವಾ?
ಹಾ, ಮೂರ್ನಾಲ್ಕು ಕಡೆ ಜಾಸ್ತಿ ಇರ್ತಿದ್ರು,
ಎಲ್ಲ ಕಡೆ ಮೂರು ಮೂರು ಸತಿ ಹೋದ್ರೆ ಸಾಕಲ್ಲ?
ಎಷ್ಟೊಂದು
ಎಷ್ಟೊಂದು ಇಡ್ತಾ ಇದ್ರಲ್ವಾ?
ಎಲ್ಲ ಕಡೆ ಮೂರು ಮೂರು ಟೈಮು ಸಾಕು.
ಅಯ್ಯೋ, ಊಟನೇ ಮಾಡ್ತಿರ್ಲಿಲ್ಲ ದಿವ್ಯಾ. ತುಂಬಾ ಕ್ರೇಜಿ,
ಸಿಹಿ ಕಡಲೆ ಉಸ್ಲಿಯವರೇ ಚಿತ್ರಾನ್ನ ನಿಮ್ಗೆ ಕೊಡೋದು
ಸಾಕಲ್ವಾ? ಚಿತ್ರಾನ್ನ ಕೊಡ್ತಿರ್ಲಿಲ್ಲ, ಪುಳಿಯೋಗರೆ.
ತುಂಬಾ ಕ್ರೇಜು ಅವಾಗ.
ಪುಳಿಯೋಗರೆ ಆಯ್ತು.
ಅವಾಗ ಪಲಾವ್ ಕೊಡ್ತಿದ್ರು, ಪಲಾವ್ ಮಾಡ್ತಾಯಿದ್ರು.
ಅಲ್ಲ, ಹ್ಞೂ, ಕಡಲೆ ಉಸ್ಲಿ ಕಾಮನ್ ಅದು.
ಹಾ ಕರೆಕ್ಟ್.
ಹ್ಞೂ, ಪಲಾವ್ ಚೆನ್ನಾಗಿರ್ತಿತ್ತು.
ಹೆಸರುಬೇಳೆ ಅಂತೂ ಕೊಟ್ಟಾಗ ಬೇಜಾರಾಗೋದು,
ಬೇಜಾರಾಗೋದು, ಬೂಂದಿ ಕೊಟ್ಟೆ ಖುಷಿ ಆಗೋದು.
ಬೂಂದಿ ಕೊಟ್ಟಾಗ ಓಕೆ. ಕಡಲೆ ಅದೇನೋ ಅವಲಕ್ಕಿ ಬಾಳೆಹಣ್ಣು ಅದು ಕೊಟ್ಟಾಗ್ಲೂ ಬೇಜಾರೇ.
ಅದೇ ಇವಾಗೆಲ್ಲ ಉಲ್ಟಾ, ಇವಾಗ ಏನು ಹೋಗೋದೇ ಇಲ್ಲ ಅಲ್ವಾ? ಬಾಳೆಹಣ್ಣು ಸರ್.
ವೆರೈಟಿ ಟೇಸ್ಟ್ ಮಾಡಿದಿರ ಹಾಗಾದ್ರೆ ಇಬ್ರು.
ಪುಳಿಯೋಗರೆ ಕೊಟ್ರೆ ಓಕೆ.
ಅದು ಜಾಸ್ತಿ ನಾನು ಹೋಗ್ತಾ ಇರ್ಲಿಲ್ಲ, ದಿವ್ಯಾ ತಗೊಂಬಂದು ತಗೊಂಬಂದು ಕೊಡ್ತಾ ಇದ್ರು.
ಹ್ಞೂ
ನಾನು ಈಸ್ಕೊಂಡಾಗ ಈಸ್ಕೊಂಡು ಮನೇಲಿ ಇಡ್ತಿದ್ದೆ.
ಈ ಮನೆಗೆ ತಗೊಂಡೋಗಿ ಏನು ಮಾಡ್ತಿದ್ರಿ?
ಸುಮ್ಮನೆ ಸುಮ್ಮನೆ ಕ್ರೇಜು ಅಲ್ಲಿ ಬಂದ್ಬಿಟ್ಟು ನಾವೆಲ್ಲ ಚಿಕ್ಕ
ಅದು ನನ್ನ ಫ್ರೆಂಡ್ಸ್ ಎಷ್ಟೊಂದು ಜನ ಇದ್ರು, ಯಾರು ಜಾಸ್ತಿ ಇಸ್ಕೊಂತಾರೆ ಅಂತ ಕಾಂಪಿಟೇಷನ್ ಅವಾಗ.
ಅದು ತಿಂತಿದ್ವೋ ತಿಂತಿರ್ಲಿವೋ ಗೊತ್ತಿಲ್ಲ, ಈಸ್ಕೋಬೇಕಷ್ಟೇ ನಮಗೆ.
ಓ,
ತುಂಬಾ ಚೆನ್ನಾಗಿರ್ತಿತ್ತಲ್ವ ದಿವ್ಯಾ ಅವಾಗ?
ಇಬ್ರು ಇಬ್ಬರು ಫೇಮಸ್ ಗಣೇಶ ಹಬ್ಬದ ಟೈಮಲ್ಲಿ ಇಬ್ರು ಹಾಗಾದ್ರೆ. ಕಾವ್ಯ, ದಿವ್ಯಾ.
ಅಯ್ಯೋ
ಟೆನ್ ಇಯರ್ ಬ್ಯಾಕ್ ಇದು.
ಹಂಗ್ ಹಂಗಂದ್ರೆ ಇವಾಗೆಲ್ಲ ಅಲ್ಲ, ನಾವೊಂದು sixth seventh sixth seventh high
ಓಕೆ, high school high school level.
ಏ ಟೆನ್ ಇಯರ್ ಹೈಸ್ಕೂಲಲ್ಲೂ ಮಾಡಿಲ್ಲಪ್ಪ.
ಹೈಸ್ಕೂಲೆಲ್ಲ ಮಾಡಿಲ್ಲ, ಹ್ಞೂ ಸಿಕ್ಸ್ತ್ ಸೆವೆಂತ್ ಇದ್ದಾಗ ಮಾಡ್ತಿದ್ವಿ.
Six fifth sixth seventh
ಮತ್ತು ಆಮೇಲೆಲ್ಲ ಬಿಟ್ಬಿಟ್ವಿ. ಆಮೇಲೆ
eighth ninth ಎಲ್ಲ ನಾನು ಸ್ವಲ್ಪ ಮಾಡುವೆ, ಅವರೆಲ್ಲ.
ಈಗಲೂ ಚಾನ್ಸ್ ಸಿಕ್ಕರೆ ಈಗಲೂ ಚಾನ್ಸ್ ಚಾನ್ಸ್
ನಾನು ಬರ್ತಿರ್ಲಿಲ್ಲ.
ಇವಾಗ ಮನೆಗೆ ಬಂದು
ಸಿಕ್ಕರೆ
ಇವಾಗ ಏನಂದ್ರೆ ಅಲ್ಲಿ ಕೊಡ್ತಾ ಇರೋ ಈಸ್ಕೊಳ್ಳೋಕೆ ಒಂಥರ ನಾಚಿಕೆ
ಕರ್ದೋದ್ರೆ ಹೋಗಲ್ಲ. ಹ್ಮ್ ಇವಾಗ ಮಟನ್ ಚಿಕನ್ ಮಾಡ್ತಾರಲ್ಲ ಫಂಕ್ಷನ್, ಆ ಫಂಕ್ಷನ್ಗೆ ಹೋಗಲ್ಲ ನಾವು.
ಅಲ್ವಾ?
ಏನಿಲ್ಲ ವೆಜ್ ಫಂಕ್ಷನ್ಗೆ ಅಷ್ಟೇ.
ನಾನೆಲ್ಲೋ ಕಾಯ್ತೀಯ ಅದಕ್ಕೆ.
ಇಲ್ಲಪ್ಪ ಹೋಗಲ್ಲ. ಆಗೊಂಥರ ಈಗೊಂಥರ.
ತಿನ್ನೋ ಎರಡು ಪೀಸ್ಗೆ ಬಿಲ್ಡಪ್
ಹ್ಞೂ ಎಂ ಪಿ ಅನ್ಲಿಮಿಟೆಡ್ ನೋಡಿಲ್ವಾ ನೀವು?
ನೋಡಿದ್ದೀನಿ.
ಯಾರೊಬ್ರು ಕಮೆಂಟ್ ಹಾಕಿದ್ರು,
ಏನಂತ?
ಹಾಂ, ತಿಂತೀರಾ?
ಅನ್ಲಿಮಿಟೆಡ್ ಜೋರಾಗಿ ತಿಂತೀರಾ?
ಎರಡೇ ಅಂದಿರೋದು ಆಂಟಿ.
ನೀನಾ?
ಪದ್ಮಾಟಿನೇ ಕಮೆಂಟ್ ಹಾಕಿರೋದು.
ಅದೇನೋ ಗಂಡು ಮಕ್ಳಿಗೆ ಸರಿ, ಹೆಣ್ಮಕ್ಳಿಗೆ ಆಗಲ್ಲ ಅದು ಅನ್ಲಿಮಿಟೆಡ್.
ಇಲ್ಲ, ನಾವು ಎಷ್ಟು ಎಂಟು ಪೀಸ್ ಕಬಾಬ್ ತಿಂದೆ.
ನಾವು ಯಾರು ಕೌಂಟ್ ಮಾಡಲ್ಲ.
ಕವಿ, ನೀನಾದ್ರು ಎಷ್ಟು ಪೀಸ್ ತಿನ್ನುವೆ?
ನಾನು ಕೌಂಟ್ ಮಾಡಲ್ಲ, ಸುಮ್ಮನೆ ತಿಂದ್ಬಿಡುವೆ.
ತಿಂದು ಒಟ್ಟಿನಲ್ಲಿ ಅಷ್ಟೇ.
ಅವ್ರು ಹಾಕದ ಒಂದೊಂದ್ಸಲ ಎರಡೆರಡಪ್ಪ.
ನಾಲ್ಕು ಸಲ ಹಾಕಿಸ್ಕೊಂಡ.
ನಾಲ್ಕು ಸಲ ಅಲ್ಲ, ಮೂರು ಸಲ ಹಾಕ್ಸ್ಕೊಂಡೆ. ಒಂದ್ಸಲಿ ಮದುವೆ ಹಾಕ್ಸ್ಕೊಂಡೆ.
ಅಲ್ಲಿ ಏನೋ ಮಾಡಿದ್ದೀರ ಇಬ್ರು.
ಹೌದು, ನಾಲ್ಕು ವರ್ಷದಿಂದ ಮಾಡ್ತಿರೋದು.
ಹಾ ಸಿಂಚು, ಹಾ
ಅಲ್ಲ, ವಿಡಿಯೋ ಮಾಡೋಣ. ಎಲ್ರಿಗೂ ಹ್ಯಾಪಿ ಗಣೇಶ ಅಂತ ಹೇಳ್ರಪ್ಪ.
ಹ್ಯಾಪಿ ಎಲ್ಲರಿಗೂ
ಹೇಳು, ಮೊಬೈಲ್ ಕೊಡ್ತೀನಿ.
ಅಪ್ಪಿ.
ಗಣೇಶ.
ಹಾಂ, ಹೇಳು, ಫುಲ್ ಹೇಳು.
ಹ್ಯಾಪಿ ಗಣೇಶ ಚತುರ್ಥಿ
ಸಾತ್ವಿಕ್ ನೀನು ಹೇಳಮ್ಮ.
ಹೇಳಮ್ಮ. ಮೊಬೈಲ್ ಬೇಕು ಅಂದ್ರೆ ಹೇಳು.
ನಿಂಗೆ ಗೊತ್ತಾಗಲ್ಲ ಬರೋದಾದ್ರೆ.
ಮೊಬೈಲ್ ಇಲ್ಲ, ತಿಂಡಿ ಚಾಕ್ಲೇಟ್ ಬಿಡ್ವಾ?
ಸಾತ್ವಿಕ್ ನಿನಗೆ ಧನುಷ್ ಇಷ್ಟನಾ ದಿವ್ಯಮ್ಮ ಇಷ್ಟನಾ? ಧನುಷ್ ಚಿಕ್ಕಪ್ಪನ ದಿವ್ಯಮ್ಮನ?
ಹೇಳು ಮನೆ.
ಹಾ ದಿವ್ಯ ದಿವ್ಯ ದಿವ್ಯಮ್ಮ ನೀನು ಮದುವೆ ಐತೆ, ಧನುಷ್ ಮದುವೆ, ಧನುಷ್ ಚಿಕ್ಕಪ್ಪ ಮದುವೆ ಆಗ್ಲಾ?
ನೋಡು, ಉಂಗುರ ಕೊಟ್ಬಿಟ್ಟೆ.
ನಾನು ನಾನು ಬಿಟ್ಕೊಡು ನಾನು ಬಿಟ್ಕೊಡ್ತೀನಿ ನೋಡಪ್ಪ.
ಹಾ
ನೋಡಿ, ನಾನು ಹಾಕಿಲ್ಲ, ನಾನು ಬಿಟ್ಕೊಟ್ಬಿಟ್ಟೆ. ಇದು ಬ್ರೇಕಪ್,
ನನ್ನ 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 ಮಗನೇ ಇಷ್ಟಪ್ಪ. ನೀನ್ ಬೇಡ ಹೋಗ್, ನೀನ್ ನಂಗೆ ಹೋಗಿ ಹೋಯ್ತಾರು.
ಇದಿಬ್ರಿಗೂ ಬ್ರೇಕಪ್ ಆಗಿದೆ.
ನೀನ್ ಬೇಡ ನಂಗಂತೂ, ನೀನ್ ಬೇಡಪ್ಪ. ನಂಗಂತೂ ಸಾಧಕ
ಅವ್ನ ಖುಷಿ ನೋಡಿ, ಅವನಿಗೆ ಅವ್ನಿಗೆ ಎಷ್ಟು ಖುಷಿ ಆಗ್ಬಿಟ್ಟೈತೆ.
ನಂಗಂತೂ ಸಾಧಕ ಇಷ್ಟ. ಅಯ್ಯೋ, ಈ ಮುದ್ದು ಕೊಡೋದು ನೋಡಪ್ಪ.
ಲಾ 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 ತೋರಿಸ್ತಾನೆ
ಸಿಂಚು
ಮುತ್ಕೊಟ್ಟ.
ಸಿಂಚು, ನಿನ್ಗೆ ಯಾರು ಇಷ್ಟ?
ದಿವ್ಯಮ್ಮ.
ಪಾಪ
ಇದು ಇವಾಗ ಕೇಳದೇ ಆಗುತ್ತೆ.
ದಿವ್ಯಮ್ಮ.
ದಿವ್ಯಾ, ನಿನಗೆ ದಿವ್ಯಾ
ನನ್ಗೆ ಯಾರಪ್ಪ ಫಸ್ಟ್ ಇಷ್ಟ?
ಇವಾಗ ನಿನಗಿರೋ ಟಾಸ್ಕ್ ಹೇಳು.
ಹೇಳಿ,
ಇವಾಗಿರೋದು ದಿವ್ಯಾ ಧನುಷ್ ಹೇಳ್ಬಿಡು ದಿವ್ಯಾ.
ಬಾಯಿ ಬಿಟ್ಟು ಹೇಳ್ತೀನಿ ನೋಡ ಯಾರು.
ಧನುಷ್ ಅಂತ ಹೇಳ್ಬಿಡು ದಿವ್ಯಾ.
ಇಲ್ಲ, ಹತ್ಬಿಡ್ತದ ಆಮೇಲೆ ಬಾಯ್ ನೋಡ್ತಾರೆ.
ಹಾಂ,
ಯಾರೇ ಬೇಗ ಹೇಳ್ಬೇಕು, ಬೇಗ ಪಟ್ಟ.
ಹ್ಮ್ ನನ್ಗೆ ಫಸ್ಟ್ ಯಾರು ಇಷ್ಟ ಅಂತ ಹೇಳ.
ಹಾಂ
ಹಾ, ಅಯ್ಯೋ, ಒಂಚೂರು ಕೈ
ಲಾಸ್ಟ್ ನಾನೇ ಬರೋದು.
ಹೇಳು ದಿವ್ಯಾ ಬೇಗ.
ನಾನು ಯಾರ್ಯಾರನ್ನ ಟಚ್ ಮಾಡಿದೀನಿ ಅವರೆಲ್ಲ ಇಷ್ಟ ಫಸ್ಟು.
ಹಾ, ಅಲ್ಲಿ ಧನುಷ್ ಚಟಜಿ ಎಲ್ಲ ಟಚ್ಚು. ಕಿಲಾಡಿ ನೀನು.
ಚಿಕ್ಕಪ್ಪನ ಕಡುಬು.
ಇಲ್ಲಿ ಗೌಡ ಹೆಂಗ್ ಬತ್ತು?
ನಾನೇನು ಧನುಷ್ ಗೌಡನೇ ಕಣಪ್ಪ.
ದ- ಅಮ್ಮ, ಗೌಡ ಹೆಂಗ್ ಬತ್ತು?
ಸ್ವಲ್ಪ ಒಂದೇ ಅರ್ಧ
ಅವ್ರ ಹೆಸರು ಧನುಷ್ ಗೌಡನೇ ಕಣಪ್ಪ.
ದಿವ್ಯಮ್ಮ, ಗೌಡ ಹೆಂಗ್ ಬತ್ತು?
ಆ ಲಿಕ್ವಿಡ್ ಹಾಕು ಮೇಲೆ ಮೇಲೆ ಇರೋದು ಸ್ವಲ್ಪ ಲೈಟಾಗಿ ಹಾಕು. ಹ್ಞೂ, ಸಾಕು ಸಾಕು.
ಆ
ಇದು ತುಪ್ಪ ಜಾಸ್ತಿ ಹಾಕುದಿವ, ದಪ್ಪ ಆಗ್ಲಿ.
ಅವ್ರು ತಿನ್ನಲ್ಲ, ವೇಸ್ಟ್.
ಬಿಡಿ,
ಓ, ಆ ಥರ.
ಬೇಡ ಬೇಡ, ಸಾಕು, ಸಾಕು. ಕುಡಿಯೋದು.
ಇದಕ್ಕೆ ಮಿಕ್ಸ್ ಮಾಡ್ಕೊಂಡು
ಡಿಶ್
ಏನಂತ ದಿವ್ಯಕ್ಕೆ? Main dish, Main dish ಕಡುಬು.
main dish.
ಮೇನ್ ಡಿಶ್ ಇದು.
ಕಡುಬು ಕಡುಬು ತಿನ್ಸು ದಿವ್ಯಾ. ಆಯ್ತಿಲ್ಲ ಸಿಂಚು, ಆಮೇಲೆ ಹೋಗ್ಬಿಟ್ಟು ಮನೆಗೆ ಹೋದ್ಮೇಲೆ ಹೇಳ್ತಾನೆ, ಅಲ್ಲಿಂದ ಈ ದೂರ ನಿನ್ನ ನೋಡಕ್ ಬಂದಿದ್ದೆ, ಏನು ತಿಂತಾ ಇಲ್ಲ ಅಂತ.
ನೀವು ಕೈಯಲ್ಲಿ ತಿನ್ನಲ್ವಾ ದಿವ್ಯಾ?
ನೋಡಿದ್ರೆ ಕೈಯೆಲ್ಲ ಹಿಂದ್ಲು ಮಾಡ್ತಾರೆ ತಿನ್ಸಿದ್ರೆ.
ಕೈ ಕಚ್ಚಬೇಕು ನೀವು.
ಎದುರುಗಡೆ ಇದ್ದೀರಾ, ಹಿಂದೆ ಆಗುತ್ತದೆ.
ಓ, ಹಂಗೆ.
ಚೆನ್ನಾಗಿದ್ಯಮ್ಮ.
ದಿನ
ಬಾಯಿ ಬಿಟ್ಟಿಟ್ರು ಕಚ್ಚಕ್ ಬರಲ್ಲ.
ಅಜ್ಜಿ ಬೆಳಗ್ಗೆಯಿಂದ ಉಪವಾಸ.
ಹಸಿತಾ ಇದೆ. ಉಪವಾಸ.
ಬಾಯ್ ಅಜ್ಜಿ.
ಬಾಯ್.
ದಿವ್ಯಾ ಅವ್ರು ಮುಗಿಸ್ಪಾ, ಲೈಕ್ ಮಾಡಿ.
ಓಕೆ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ವಿಡಿಯೋ ಏನಾದರೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಓ, ಅವೆಲ್ಲ ಹಂಗೆ ಬಂದ್ಬಿಡ್ತದೆ ಒಂದೊಂದು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಾನೇನಾದರೂ ನಿಮ್ಗೆ ಇಷ್ಟ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ,
ನಾನೇನಾರ ನಿಮ್ಗೆ ಇಷ್ಟ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಅದೊಂದು ಬರೋದು ಕಂಡು ಅವರೇ ನೋಡ್ಕೋತಾರೆ ಬಿಡು.
ಹಾಂ,
ಬರಲಿಲ್ಲ ಅಜ್ಜಿ ತಪ್ಪಿಸ್ಬಿಟ್ರು ಅಂತ. Thanks thanks thanks.
okay, bye bye.
ಹ್ಞೂ, ತಾಟ ತಗೋಗಿ ನೆನ್ಕೊಂಬಂದ್ರ ತಾಟ ತಗೋ.
ಹ್ಞೂ ಹ್ಞೂ.